ಚಿಕ್ಕ ವಯಸ್ಸು. ಎಷ್ಟು ವಯಸ್ಸು?
46 ವರ್ಷ. 46 ಆಗಿದೆ ಸರ್.
ಅವರೆಲ್ಲ ಹೋದ್ಮೇಲೆ ನಮ್ಮ ಹತ್ರ ಹೇಳಿ. ಹೇಳ್ಬೋದು ಅಂದರೆ ಎಲ್ರ ಮುಂದೆ ಹೇಳಿ, ಇಲ್ಲ ಬೇಡ ನಿಮ್ಮ ಹತ್ರ ಹೇಳ್ತೀನಿ ಅನ್ನೋದಿದ್ರೆ ನಾವೊಂದು ಇಬ್ಬರು ಮೂವರು.
ನಮಗೆ ಒಂದು 4 ವರ್ಷದಿಂದ 5 ವರ್ಷದಿಂದ ಜಗಳ ನಡೀತಿತ್ತು ನಮಗೆ. ಅವ್ರಿಗೂ ನಮಗೆ ಅದೇ ಹುಲ್ ಮೇಲೆ ಹಾಕೋದು. ನಮ್ಮ ಜಮೀನೆಲ್ಲ ಇಟ್ಕೊಂಡು ಎತ್ಕೊಳ್ಳಿ ಅಂತ ಅಂತ ಎರಡು ಸಲ ಹೇಳ್ದೆ. ಇಲ್ಲಿಂದ ಅಲ್ಲಿ ಕಿತ್ತಾಕೋದು ಅಂತ ಎರಡು ಸಲ ಹಾಕಿದ್ರು. ಮೂರನೇ ಸಲ ನೈಟಲ್ಲೇ ನಾಲ್ಕು ಜನ ಕರ್ಕೊಂಡೋಗಿ ಹಾಕ್ಸಿದ್ರು ಸರ್. ನೈಟ್ ಹಾಕ್ಸಿದ್ಮೇಲೆ ಈ ಸಲ ಜಮೀನು ಮಟ್ಟ ಹೊಡಿಸ್ತೀವಿ, ಎತ್ಕೊಳ್ಳಿ ಹುಲ್ಲ ಅಂತ ಹೇಳಿಕ್ಕೆ ಸರ್, ನಾನು ಎತ್ಕೊಳ್ಳೋಕಿಲ್ಲ, ನಾನು ಮಂಡ್ಯ ಜೈಲಿಗೆಲ್ಲ ಹೋಗಿದ್ದೀನಿ, ನಾನು ಏನು ಮಾಡೋಕ್ಕಾಗಿಲ್ಲ. ಅದು ಮಗ್ಳವ್ರದ್ದೇ ಸರ್. ಅವ್ರು ಅದೇ ಅನಿಲ್ ಅವನಿಲ್ಲ ಸರ್, ಅವ್ರ ಚಿಕ್ಕಪ್ಪವ್ರದ್ದು ಸರ್.
ಆರೋಪಿ ಚಿಕ್ಕಪ್ಪಂದು ಸರ್ ಮನೆ.
ಅಲ್ಲಿ ಯಾಕೆ ಮನೆ ಕಟ್ಟಿದ್ದಾರೆ ಅವರು?
ಅವರು ಸರ್.
ಜಮೀನು ಅವ್ರದ್ದು ಅದು.
ಅವ್ರದ್ದು ಅದು.
ಅದೇನೋ ಗೊತ್ತಿಲ್ಲ ಸರ್. ಆಗ ನಮ್ಮದು ಅಂತ ಅಂತಿದ್ರು. ಇವಾಗ ಅವರು ಅದು ಏನು ಮಾಡಿದ್ರು ಗೊತ್ತಿಲ್ಲ. ಆಗ್ಲಿಂದ ಸುಮಾರು ವರ್ಷದಿಂದ ಅವರು ಕಪ್ಪು ಕಪ್ಪು ಬೆಳ್ಕೊಂಡ್ರು ಸರ್.
ಓಕೆ, ಆಮೇಲೆ?
ಎರಡು ಮಕ್ಕಳು ಬಿಟ್ಟು ಯಾಕೆ ಸಾಯ್ತೀನಿ ಸರ್? ನಾನು ಹೆಂಗೆ ಮಾಡೋಣ ಸರ್? ಎರಡು ಮಕ್ಕಳು ಸರ್.
ಅಲ್ಲಮ್ಮ, ನೀನು ಮತ್ತೆ ಆತ್ಮಹತ್ಯೆ ಅಂತ ಕೊಟ್ಟಿದೀಯ ಕಂಪ್ಲೇಂಟ್?
ಇಲ್ಲ ಸರ್, ನಾನು ಹಂಗೆ ಕೊಟ್ಟಿಲ್ಲ ಸರ್.
ನೀವು ಕೊಟ್ಟಿಲ್ಲ ಅಲ್ವಾ?
ನಾನು ಕೊಟ್ಟಿಲ್ಲ ಸರ್.
FIR ಅಲ್ಲಿ ಹಂಗೆ ಬಂದಿದೆಯಲ್ಲ?
ಇಲ್ಲ ಸರ್, ನಾನು ಹಂಗೆ ಕೊಟ್ಟಿಲ್ಲ ಸರ್.
ಸೈನ್ ಮಾಡಿದ್ಯಾ?
ಅವ್ರು ಸೈನ್ ಮಾಡಿಸ್ಕೊಂಡ್ರು ಸರ್.
ಅವರೇ ಬರೆದು ಮಾಡಿಸ್ಕೊಂಡ್ರ?
ಮಾಡಿಸ್ಕೊಂಡ್ರು ಸರ್. ಎರಡು ಸಲ ಮಾಡಿಸ್ಕೊಂಡ್ರು.
ಯಾರು ಬರ್ಸ್ಕೊಂಡು?
ಎರಡೆರಡು ಸಾರಿ ಮಾಡಿಸ್ಕೊಂಡ್ರ?
ಎರಡು ಸಲ ಮಾಡಿಸ್ಕೊಂಡ್ರು ಸರ್.
ಯಾರು ಬರ್ಸ್ಕೊಂಡಿದ್ದು?
ಅವರು ಇನ್ಸ್ಪೆಕ್ಟರ್.
ಇನ್ಸ್ಪೆಕ್ಟರ್.
Inspector, okay.
Sign ಮಾಡು ಅಂತ ಮಾತ್ರ ಹಾಕಿಸ್ಕೊಂಡ್ರು ಸರ್. ಹೊರಗಡೆ ಒಂದ್ಸಲ ಮಾಡಿಸ್ಕೊಂಡ್ರು, ಒಳಗಡೆ ಒಂದ್ಸಲ ಮಾಡಿಸ್ಕೊಂಡ್ರು.
ಓದಿ ಹೇಳಿರ್ತಾರೆ ನಿನಗೆ?
ನನಗೆ ಓದಿ ನನಗೆ ಓದಕ್ಕೆ ಬರೆಯಕ್ಕೆ ಬರೋಕಿಲ್ಲ ಸರ್ ನಾನು.
ಏನು ಹೇಳಿಲ್ಲ.
ಅಲ್ಲಲ್ಲ, ಅವರು ಓದಿ ಹೇಳಿರ್ತಾರೆ, ನೀನು ಓದ್ಲಿಲ್ಲ ನಿನ್ ಮುಂದೆ.
ಓದ್ಲಿಲ್ಲ ಸರ್.
ಇದೇ ಮಾತನ್ನ ಎಲ್ಲ ಕಡೆ ಹೇಳ್ಬೇಕಲ್ಲ ನೀನು.
ನಾನು ಇದೇ ಸರ್ ಹೇಳ್ತಿರೋದು. ಅವತ್ತು ನನ್ಗೆ ಆಗಿರೋದೇ ಅದೇ ಸರ್. ಅವತ್ತು ಅದೇ ಸರ್ ನಾನು ಹೇಳಿದ್ದು.
ನೀವು ಬೆಂಗಳೂರಿಗೆ ಬಾ ಅಂದರೆ ಬಂದು ಹೇಳ್ತೀರಾ?
ಆಯಿತು ಸರ್, ಇದೇ.
ಓಕೆ, ಆಯಿತು.
ಪ್ರಾಣ ಭಯ ಇದೆ ಅಂತ.
Okay.
That is the basis, on that basis ಅದರಿಂದ ಆಗಿದೆ ಅನ್ನೋ ಒಂದು ಇದು.
Okay.
The investigation part may be anything, sir.
Okay.
But ಇದ್ರ ರೀಸನಿಂದ ಆಗಿದೆ ಅನ್ನೋ.
This is the main reason for the Okay.
Yes. Because ಅವನು ಜೀವಂತ ಇದ್ದಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದ, ನನಗೆ ಈ ಥರ ಆಗಿದೆ, ನನಗೆ ಈ ಥರ ಪ್ರಾಣ ಬೆದರಿಕೆ ಇದೆ ಅಂತ. ಸೊ ಅದನ್ನು ಅಸಂಪ್ಷನ್ ಇಟ್ಕೊಂಡು further whatever investigation comes sir, ಅದ್ರ ಮೇಲೆ ಇವರು ಪರಿಹಾರ ಕೊಟ್ಟಿದ್ದಾರೆ ಸರ್. Rest sir.
ಈಗ land.
Land.
Land lies in the name of?
Lies in the name of Devamma, Who is the mother of the Jayaraj sir.
Devamma.
ಇದು 1999ರಲ್ಲಿ ಸರ್. ಈ ಒಂದು ಪಾರ್ಟಿನ ಫೈವ್
ಇಂಥ ಅನ್ಯಾಯ ಮಾಡಿಬಿಟ್ರು ಅವನ್ನ, ಸಣ್ಣ ಮಕ್ಕಳೆಲ್ಲನೂ ಬಿಟ್ಟು.
ನೀವು ಇದೇ ಊರಾ?
ಇಲ್ಲೇ ಬೇರೆಯವ್ರಿಗೆ ಮದುವೆ ಆಗಿದೆ ಅಣ್ಣ ಇವ್ರದ್ದು.
ಯಾವ ಊರಿಗೆ?
ಇವರು ಹೆಗ್ಡಳ್ಳಿಗೆ.
ಅಲ್ಲ,
ಅಲ್ಲ, ಇವ್ರು ಹೆಗ್ಡಳ್ಳಿಗೆ, ಇವರು
ಆದ್ನೂರು. ಮಕ್ಕಳು ಪಾಪ.
ಮರಿ ಏನೂ ಇಲ್ಲ ಸರ್, ನಾವು ಹೆಂಗೋ ಅವನೇ ನೋಡ್ಕೊತಿದ್ದ ಇವತ್ತು.
ನೀವು ಅಲ್ಲಿ ಊರಲ್ಲಿ ಇದ್ದೀರೋ, ಇಲ್ಲೇ ಇದ್ದೀರೋ?
ಹೋಯ್ತಾ ಬರ್ತಾ ಇದ್ದೆ, ಊರಲ್ಲಿ ಇದ್ದಿಲ್ಲ, ಊರಲ್ಲಿ.
ಸೋಷಿಯಲ್ ವೆಲ್ಫೇರ್ ಅವ್ರು ಯಾರು ಬಂದಿದ್ದಾರೆ? ಏನು, what are you?